Very good morning. Last ಕ್ಲಾಸಲ್ಲಿ ಏನ್ ಮಾಡಿದ್ವಿಪ್ಪ ಅಂದ್ರೆ S S L C ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆ ಮೂರರ ಗಣಿತ ಮಾದರಿ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳನ್ನ ಅಭ್ಯಾಸ ಮಾಡ್ತಾ ಇದ್ವಿ. ಅದರಲ್ಲಿ ಬಹು ಆಯ್ಕೆ ಒಂದು ಅಂಕದ ಎರಡು ಅಂಕದ ಪ್ರಶ್ನೆಗಳನ್ನ ಅಭ್ಯಾಸ ಮಾಡಿದ್ವಿ. ಈಗ ಏನಪ್ಪಾ ಅಂದ್ರೆ ಮೂರು ಅಂಕದ ಒಂಬತ್ತು ಪ್ರಶ್ನೆಗಳನ್ನ ಅಭ್ಯಾಸ ಮಾಡೋಣ. ಹಾಗಾದ್ರೆ ಕ್ವಶನ್ ಮೇನ್ ನಂಬರ್ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದಾರ. ಮೂರು ಅಂಕದ ಒಂಬತ್ತು ಪ್ರಶ್ನೆಗಳಂತ ಹೇಳಿದೆ. ಹಂಗಾರೆ ಇಪ್ಪತ್ತೈದನೇ ಪ್ರಶ್ನೆ ನೋಡೋಣ. P of x is equal to x cube minus three x square plus three x minus five ಅನ್ನು g of x is equal to x square minus x plus one ರಿಂದ ಭಾಗಿಸಿ ಭಾಗಲಬ್ಧ ಕ್ಯೂ ಆಫ್ ಎಕ್ಸ್ ಮತ್ತು ಶೇಷ ಆರ್ ಆಫ್ ಎಕ್ಸ್ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ಕೊಟ್ಟಂತ ಸಮೀಕರಣ ಏನಿದೆ? P of x is equal to x cube minus three x square plus three x minus five ಅಂತಿದೆ. G of x is equal to x square minus x plus one. ಹಂಗಾರೆ ನಾವು ಕ್ಯೂ ಆಫ್ ಎಕ್ಸ್ ಮತ್ತು ಆರ್ ಆಫ್ ಎಕ್ಸ್ ಅನ್ನು ಕಂಡುಹಿಡಿಬೇಕಾಗಿದೆ ಭಾಗಲಬ್ಧ ಮೆಥಡ್ ದಿಂದ. ಹಂಗಾರೆ x square minus x plus one, ಹೌದಾ? ಯಾವ ಸಮೀಕರಣವನ್ನು ಭಾಗಿಸಬೇಕಾಗಿದೆ? X cube minus three x square plus three x minus five ಭಾಗಿಸಬೇಕಾಗಿದೆ. ಮೊದಲು ಏನಪ್ಪಾ ಅಂದ್ರೆ x square minus x plus one ನ ಎಕ್ಸ್ ನಿಂದ ಗುಣಿಸ್ತೀವಿ. ಎಕ್ಸ್ ನಿಂದ ಗುಣಿಸಿದಾಗ ನಮ್ಗೆ x square into x x cube ಆಗ್ತದ. ಆಮೇಲೆ ಏನಪ್ಪಾ ಅಂದ್ರೆ x into x minus x ಇದೆ, ಹಂಗಾರೆ ಮೈನಸ್ ಎಕ್ಸ್ ಸ್ಕ್ವೇರ್ ಆಗ್ತದ. ಮೈನಸ್ ಏನಾಗ್ತದೆ? ಎಕ್ಸ್ ಸ್ಕ್ವೇರ್ ಆಗ್ತದ. ಆಮೇಲೆ ಪ್ಲಸ್ ಒನ್ ಏನಿದೆ ಇದನ್ನ ಎಕ್ಸ್ ನಿಂದ ಗುಣಿಸಿದಾಗ ಒನ್ ಎಕ್ಸ್ ಆಗ್ತದೆ. ಹಂಗಾದ್ರೆ ನೋಡ್ರಿ, ಸೈನ್ ಚೇಂಜ್ ಮಾಡ್ಕೋತೀವಿ. ಇಲ್ಲಿ ಪ್ಲಸ್ ಇತ್ತು, ಅದಕ್ಕೆ ಮೈನಸ್, ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಮಾಡ್ಕೊಂಡ್ವಿ, ಇಲ್ಲಿ ಪ್ಲಸ್ ಇದೆ, ಅದು ಮೈನಸ್, ಸೈನ್ ಚೇಂಜ್ ಮಾಡ್ಕೊಂಡ್ವಿ. ಹಂಗಾದ್ರೆ x cube plus x cube minus x cube cancel ಆಯ್ತು. Minus three x square minus x square, ಇಲ್ಲಿ ಪ್ಲಸ್ ಇರೋದ್ರಿಂದ ಏನಪ್ಪಾ ಅಂದ್ರೆ ಮೈನಸ್ ಅಲ್ಲಿ ಪ್ಲಸ್ ಟು ಎಕ್ಸ್ ಸ್ಕ್ವೇರ್ ಉಳಿತದ, ಹೌದಾ? ಏನಪ್ಪಾ ಅಂದ್ರೆ ಮೈನಸ್ ಅಲ್ಲಿ ಪ್ಲಸ್ ಮಾಡಿದಾಗ ತ್ರೀ ಎಕ್ಸ್ ಸ್ಕ್ವೇರ್ ಅಲ್ಲಿ ಎಕ್ಸ್ ಸ್ಕ್ವೇರ್ ಹೋದ್ರೆ ಏನು ಮೈನಸ್ ಟು ಎಕ್ಸ್ ಸ್ಕ್ವೇರ್ ಉಳಿತದ. ಆಮೇಲೆ ತ್ರೀ ಎಕ್ಸ್ ಅಲ್ಲಿ ಎಕ್ಸ್ ಅನ್ನ ತೆಗೆದಾಗ ಟು ಎಕ್ಸ್ ಉಳಿತದ, minus five as it is ಕೆಳಗೆ ತಗೊಂಡಿದೀವಿ. ಇನ್ನ ಈ ಸಮೀಕರಣವನ್ನ ಏನಪ್ಪಾ ಅಂದ್ರೆ ಮೈನಸ್ ಟೂ ಇಂದ ಗುಣಿಸಿದಾಗ x square into two two x square minus minus two minus two x square ಆಗ್ತದ. ಆಮೇಲೆ ಮೈನಸ್ ಎಕ್ಸ್ ಇಂಟು ಟು ಮಾಡಿದಾಗ ಏನಪ್ಪಾ ಅಂದ್ರೆ minus x into minus two, ಹೌದಾ, ಪ್ಲಸ್ ಟು ಎಕ್ಸ್ ಆಗ್ತದ. ಆಮೇಲೆ ಏನಪ್ಪಾ ಅಂದ್ರೆ plus one into minus two ಮಾಡಿದಾಗ ಏನಪ್ಪಾ ಅಂದ್ರೆ ಮೈನಸ್ ಟೂ ಆಗ್ತದ. ಹಂಗಾದ್ರೆ ನೋಡ್ರಿ, ಇಲ್ಲಿ ಸೈನ್ ಮತ್ತೆ ಚೇಂಜ್ ಮಾಡ್ಬೇಕು. ಇಲ್ಲಿ ಮೈನಸ್ ಇರೋದ್ರಿಂದ ಇದನ್ನ ಪ್ಲಸ್ ಮಾಡ್ಕೋತೀವಿ. ಹಂಗಾರೆ plus minus two x square two x square cancel ಆಯ್ತು. ಆಮೇಲೆ ಇಲ್ಲಿ ಪ್ಲಸ್ ಇರೋದ್ರಿಂದ ಇಲ್ಲಿ ಮೈನಸ್ ಮಾಡ್ಕೊಂಡಿರ್ತೀವಿ. ಹಂಗಾರೆ ಟೂ ಎಕ್ಸ್ ಟೂ ಎಕ್ಸ್ ಕೂಡ ಕ್ಯಾನ್ಸಲ್ ಆಯ್ತು. ಆಮೇಲೆ ಇಲ್ಲಿ ಮೈನಸ್ ಫೈವ್ ಇದೆ, ಇಲ್ಲಿ ಮೈನಸ್ ಇರೋದ್ರಿಂದ ಇದನ್ನ ಪ್ಲಸ್ ಮಾಡ್ಕೊಂಡಿದೀವಿ. ಹಂಗಾರೆ ಮೈನಸ್ ಫೈವ್ ಅಲ್ಲಿ ಪ್ಲಸ್ ಟು ಹೋದ್ರೆ, ಮೈನಸ್ ಫೈವ್ ಅಲ್ಲಿ ಪ್ಲಸ್ ಟು ಹೋದ್ರೆ ಮೈನಸ್ ತ್ರೀ ಉಳಿತದ. ಹಂಗಾದ್ರೆ ಆದ್ದರಿಂದ ಭಾಗಲಬ್ಧ Q of x is equal to x minus two. ಏನು ಎಕ್ಸ್ ಮೈನಸ್ ಟು ಉತ್ತರ ಬಂದಿದೆ, ಕ್ಯೂ ಆಫ್ ಎಕ್ಸ್ ಅದು. ಆಮೇಲೆ ಶೇಷ ಶೇಷ ಆರ್ ಆಫ್ ಎಕ್ಸ್ ಎಷ್ಟಪ್ಪ ಅಂದ್ರೆ ಮೈನಸ್ ತ್ರೀ. ಇಲ್ಲಿ ಉತ್ತರ ಎಷ್ಟು ಬಂದಿದೆ? Minus three. Very simple ಹೌದಾ? ಇಂಥ ಕ್ವಶನ್ಸ್ ನಿಮ್ಮ ಎಕ್ಸಾಮ್ ಅಲ್ಲಿ ಕೇಳುವಂತ ಸಾಧ್ಯತೆ ಇದೆ, ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ರಿ. ಇನ್ನ ಕ್ವಶನ್ ನಂಬರ್ ಟ್ವೆಂಟಿ ಸಿಕ್ಸ್, ಒಂದು ರೈಲು ಮುನ್ನೂರ ಅರವತ್ತು ಕಿಲೋಮೀಟರ್ ದೂರವನ್ನ ಏಕರೂಪ ಜವದೊಂದಿಗೆ ಕ್ರಮಿಸುತ್ತದೆ. ಅದರ ಜವವು ಫೈವ್ ಕಿಲೋಮೀಟರ್ ಪರ್ ಅವರ್ ಹೆಚ್ಚಾಗಿದ್ದರೆ ಅಷ್ಟೇ ದೂರವನ್ನ ಕ್ರಮಿಸಲು ಅದು ಒಂದು ಗಂಟೆ ಕಡಿಮೆ ಸಮಯ ತೆಗೆದುಕೊಳ್ತಿತ್ತು. ಈ ರೈಲಿನ ಜವವನ್ನ ಕಂಡುಹಿಡಿಯಿರಿ ಅಂತ ಕ್ವಶನ್ ಕೇಳಿದಾರೆ. ಇದಕ್ಕೆ ಅಥವಾ ಪ್ರಶ್ನೆ ಇದೆ, ಅದನ್ನ ಆಮೇಲೆ ನೋಡೋಣ. ಹಂಗಾರೆ ರೈಲಿನ ಸರಾಸರಿ ಜವ ಎಕ್ಸ್ ಕಿಲೋಮೀಟರ್ ಪರ್ ಅವರ್ ಅಂತ ತೆಗೆದುಕೊಳ್ಬೇಕು. ಚಲಿಸಿದ ದೂರ ಮುನ್ನೂರ ಅರವತ್ತು ಕಿಲೋಮೀಟರ್ ಇದೆ. ತೆಗೆದುಕೊಂಡ ಕಾಲ is equal to three sixty divide by x. ಹಂಗಾರೆ ಜವ ಐದು ಕಿಲೋಮೀಟರ್ ಪರ್ ಅವರ್ ಹೆಚ್ಚಾಗಿದ್ರೆ ರೈಲಿನ ಜವ ಅಂತ ಕೇಳಿದಾರೆ. ಹಂಗಾರೆ x plus five kilometre per hour ಅಂತ ತೆಗೆದುಕೊಳ್ತೀವಿ. ಹಂಗಾರೆ ಈಗ ರೈಲು ತೆಗೆದುಕೊಂಡಂತ ಕಾಲ three sixty divided by x plus five ಅಂತ ಆಗ್ತದೆ. ಹಂಗಾರೆ ದತ್ತದ ಪ್ರಕಾರ three sixty divided by x, three sixty divide by x minus three sixty divided by x plus five is equal to one. ಹಂಗಾದ್ರೆ ಏನಪ್ಪಾ ಅಂದ್ರೆ ಕ್ರಾಸ್ ಮಲ್ಟಿಪ್ಲೈ ಮಾಡಿದಾಗ three sixty into x plus five, cross multiply ಮಾಡಿದಾಗ three sixty into x plus five ಆಯ್ತು. ಮೈನಸ್ ಇತ್ತು, ಅದನ್ನ ಮೈನಸ್ ಆಸ್ it is ತೊಗೊಂಡ್ವಿ. ಆಮೇಲೆ x into three sixty, three sixty x ಆಯ್ತು. ಆಮೇಲೆ ಕೆಳಗಡೆ x into x plus five is equal to one ಹೌದಾ? ಹಂಗಾರೆ ಇಲ್ಲಿ ಪ್ಲಸ್ ತ್ರೀ ಸಿಕ್ಸ್ಟಿ ಎಕ್ಸ್ ಇದೆ, ಇಲ್ಲಿ ಮೈನಸ್ ತ್ರೀ ಸಿಕ್ಸ್ಟಿ ಎಕ್ಸ್ ಇದೆ ಹೌದಾ? Plus three sixty x minus three sixty x get cancelled ಹೌದಾ? ಹಂಗಾರೆ ಏನು ಉಳಿತದಪ್ಪ ಅಂದ್ರೆ eighteen hundred divided by x square plus five x ಉಳಿತದ. ಯಾಕಂದ್ರೆ ಅಂದ್ರೆ x into x x square ಹೌದಾ? ಆಮೇಲೆ x into five five x ಆಗ್ತದ. ಹಾಗಾದ್ರೆ eighteen hundred eighteen hundred is equal to one into ಇದು ಡಿನಾಮಿನೇಟರ್ ಇರೋದು ನ್ಯೂಮರೇಟರ್ ಹೋಗ್ತದ. ಹಂಗಾದ್ರೆ x square plus five x ಅಂತ ಆಗ್ತದ. ಹಂಗಾದ್ರೆ x square plus five x ಏನಪ್ಪಾ ಅಂದ್ರೆ ಎಲ್ ಎಚ್ ಎಸ್ ಏನಪ್ಪಾ ಅಂದ್ರೆ ಆರ್ ಎಚ್ ಎಸ್ ಇದ್ದನ್ನ ಎಲ್ ಎಚ್ ಎಸ್ ಕಡೆ ತಂದಾಗ ಪ್ಲಸ್ ಇದ್ದಿದ್ದು ಮೈನಸ್ ಆಯ್ತು. ಹಂಗಾರೆ x square plus five x minus eighteen hundred is equal to zero ಆಯ್ತು. ಹಂಗಾರೆ ಎಕ್ಸ್ ಸ್ಕ್ವೇರ್ ಈ ಫೈವ್ ಎಕ್ಸ್ ಏನ್ ಮಾಡ್ತೀವಿ ಅಂದ್ರೆ ಒಡ್ಕೊಳ್ತೀವಿ. ಯಾವ ರೀತಿಯಾಗಿ ಅಂದ್ರೆ forty five x minus forty x, forty five x minus forty x ಅಂತ ಒಡ್ಕೊಳ್ತೀವಿ.
ಒಡ್ಕೊಂಡಾಗ ಯಾಕಂದ್ರೆ ನೋಡ್ರಿ ನಲವತ್ತೈದು ಮತ್ತು ನಲವತ್ತರ ಗುಣ ಎಷ್ಟಾಗ್ತದಪ್ಪ ಅಂದ್ರೆ ಹದಿನೆಂಟುನೂರು ಆಗ್ತದ. ಅದಕ್ಕೆ ಒಡ್ಕೊಂಡ್ವಿ. ಹಂಗಾದ್ರೆ ಏನಪ್ಪಾ ಅಂದ್ರೆ ಕಾಮನ್ ತೆಗೆದುಕೊಳ್ತೀವಿ. ಎಕ್ಸ್ ಅನ್ನ ಕಾಮನ್ ತೆಗೆದ್ವಿ. ಎಕ್ಸ್ ಅನ್ನ ಕಾಮನ್ ತೆಗೆದಾಗ ಎಕ್ಸ್ ಪ್ಲಸ್ ಫಾರ್ಟಿ ಫೈವ್ ಉಳಿತು. ಆಮೇಲೆ ಇಲ್ಲಿ ಫಾರ್ಟಿ ಅನ್ನ ಕಾಮನ್ ತೆಗ ತೆಗೆದಾಗ ಎಕ್ಸ್ ಪ್ಲಸ್ ನಲವತ್ತೆಷ್ಟಲೆ ಹದಿನ ಹದಿನೆಂಟುನೂರು ರೂಪಾಯಿ ಅಂದ್ರೆ ನಲವತ್ತೈದ್ಲೆ. ಹಂಗಾರೆ x plus forty five is equal to zero ಅಂತ ಮಾಡ್ಕೊಂಡ್ವಿ. ಹಂಗಾರೆ ಎರಡುದ್ರಲ್ಲಿ ಕಾಮನ್ ಏನಿದೆ, x plus forty five x plus forty five ಇದೆ. ಹಂಗಾರೆ ಇಲ್ಲಿ ಎಕ್ಸ್ ಪ್ಲಸ್ ಫಾರ್ಟಿ ಫೈವ್ ಬರ್ಕೊಂಡ್ವಿ. ಅನ್ಕಾಮನ್ ಥಿಂಗ್ ಏನಿದೆ, ಎಕ್ಸ್ ಮೈನಸ್ ಫಾರ್ಟಿ ಇದೆ. ಹಂಗಾರೆ ಎಕ್ಸ್ ಮೈನಸ್ ಫಾರ್ಟಿ ಇಲ್ಲಿ ತಗೊಂಡ್ವಿ. ಹಂಗಾದ್ರೆ ಏನಪ್ಪಾ ಅಂದ್ರೆ x plus forty five is equal to zero, x plus forty five is equal to zero. ಹಂಗಾರೆ ಎಕ್ಸ್ ಹೌದಾ is equal to minus forty five. ರೈಲಿನ ವೇಗವು ಋಣಾತ್ಮಕವಾಗಿರೋದಿಲ್ಲ, ಅದಕ್ಕೆ x minus forty five is equal to zero. ಹಂಗಾರೆ x is equal to forty. ರೈಲಿನ ಸರಾಸರಿ ಜವ ನಲವತ್ತು ಕಿಲೋಮೀಟರ್ ಪರ್ ಅವರ್, ನಲವತ್ತು kilometre per hour. Very simple. ಪ್ರತಿ ಸ್ಟೆಪ್ಗೆ ಅರ್ಧ ಅರ್ಧ ಅಂಕಿದೆ ಇಲ್ಲಿ. ಇನ್ನ ಇದೇ ಪ್ರಶ್ನೆಗೆ ಇನ್ನೊಂದು ಅಥವಾ ಪ್ರಶ್ನೆಯನ್ನು ಕೇಳಿದಾರ, ಅದನ್ನ ನೋಡ್ಬಿಡೋಣ. ಏನಪ್ಪಾ ಅಂದ್ರೆ x plus one by x is equal to ten by k. ವರ್ಗ ಸಮೀಕರಣದ ಶೋಧಕವು ಸೊನ್ನೆ ಆದ್ರೆ ಕೆ ಯ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಕೇಳಿದಾರೆ. ಹಂಗಾದ್ರೆ ನೋಡ್ರಿ, ಕೆ ಯ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಕೇಳಿದಾರೆ. ಹಂಗಾದ್ರೆ ನೋಡ್ರಿ, x plus one by x is equal to ten by k, x square plus one divide by x is equal to ten by k. ಹಂಗಾದ್ರೆ ಕೆ ಕ್ರಾಸ್ ಮಲ್ಟಿಪ್ಲೈ ಮಾಡ್ತೀವಿ, k into x square plus one is equal to ಇದು ಕ್ರಾಸ್ ಮಲ್ಟಿಪ್ಲೈ ಆಗ್ತದ, ಹೌದಾ, ಟೆನ್ ಎಕ್ಸ್ ಆಗ್ತದ. ಹಂಗಾದ್ರೆ ಹಂಗಾದ್ರೆ k k into x square k x square, k into one k is equal to ten x. ಹಂಗಾರೆ k x square minus ten x, ಹೌದಾ. ಏನಪ್ಪಾ ಅಂದ್ರೆ ಆರ್ ಎಚ್ ಎಸ್ ಸೈಡ್ ಇದ್ದನ್ನ ಎಲ್ ಎಚ್ ಎಸ್ ಸೈಡ್ ತಂದ್ರೆ ಪ್ಲಸ್ ಇದ್ದಿದ್ದು ಮೈನಸ್ ಆಯ್ತು. ಹಂಗಾರೆ k x square minus ten x plus k is equal to zero. ಹಂಗಾರೆ a is equal to k, a is equal to k, b is equal to minus ten, c is equal to k ಆಯ್ತು. ಹಂಗಾರೆ b square minus four a c is equal to zero. ಹಂಗಾರೆ ಬಿ ಎಷ್ಟಿದೆ, ಮೈನಸ್ ಟೆನ್ ಇದೆ, minus ten whole square minus four into a ಏನಿದೆಪ್ಪ ಅಂದ್ರೆ ಕೆ ಇದೆ, ಸಿ ಏನಿದೆಪ್ಪ ಅಂದ್ರೆ ಕೆ ಇದೆ, ಹೌದಾ. Four into k into k is equal to zero ಆಯ್ತು. ಹಂಗಾರೆ minus ten square minus four k square is equal to zero. ಹಂಗಾರೆ ಮೈನಸ್ ಟೆನ್ ಸ್ಕ್ವೇರ್ ಏನಾಗ್ತದ, ಮೈನಸ್ ಟೆನ್ ಸ್ಕ್ವೇರ್ ಹಂಡ್ರೆಡ್ ಆಗ್ತದೆ, plus minus into minus plus ಆಯ್ತು, hundred, hundred minus four k square is equal to zero. ಹಂಗಾರೆ hundred is equal to minus four square square ಇದ್ದಿದ್ದು ನಾವು ಆರ್ ಎಚ್ ಎಸ್ ಸೈಡ್ ಹೋದಾಗ ಮೈನಸ್ ಇದ್ದಿದ್ದು ಪ್ಲಸ್ ಆಗ್ತದೆ. ಹಂಗಾರೆ ಫೋರ್ ಕೆ ಸ್ಕ್ವೇರ್ ಆಯ್ತು. ಹಂಗಾರೆ k square is equal to hundred divided by four, k square is equal to twenty five. ಹಂಗಾರೆ k is equal to plus or minus root twenty five ಆಯ್ತು. ಹಂಗಾರೆ k is equal to plus or minus five, k is equal to plus five or k is equal to minus five.
ಇನ್ನ ಪ್ರಶ್ನೆ ಇಪ್ಪತ್ತೇಳು, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ, ಹೌದಾ? ಸಾಧಿಸಿ ಅಂತ ಕೊಟ್ಟಿದ್ದಾರೆ. ಉತ್ತರ ನೋಡ್ರಿ, ಮೊದಲು ಬಾಹ್ಯ ಬಿಂದುಗಳಿಂದ ಎಳೆದಂತ ಸ್ಪರ್ಶಕ ರಚಿಸ್ಕೋಬೇಕು. ಹಂಗಾರ ದತ್ತ ಓ ವೃತ್ತ ಕೇಂದ್ರ, ಆಮೇಲೆ ಪಿ ಕ್ಯೂ ಮತ್ತು ಪಿ ಆರ್ಗಳು ಬಾಹ್ಯ ಬಿಂದುವಿನಿಂದ ಏನು ಪಿ ಇಂದ ಎಳೆದ ಸ್ಪರ್ಶಕಗಳಾಗಿವೆ. ಸಾಧನೆಯ ಏನಪ್ಪಾ ಅಂದ್ರೆ P Q is equal to P R, P Q is equal to P R, ಹೌದಾ? ರಚನೆ ಏನಪ್ಪಾ ಅಂದ್ರೆ ಒ ಪಿ, ಒ ಕ್ಯೂ ಮತ್ತು ಓ ಆರ್ ಗಳನ್ನ ಸೇರಿಸಿ, ಒ ಪಿ, ಒ ಕ್ಯೂ, ಹೌದಾ? ಒ ಪಿ, ಒ ಕ್ಯೂ ಮತ್ತು ಓ ಆರ್ ಗಳನ್ನ ಸೇರಿಸಿ ಸೇರಿಸಿದ್ವಿ. ಸಾಧನೆ ಚಿತ್ರದಲ್ಲಿನ ಕೋನ O Q P is equal to ಕೋನ ಓ ಆರ್ ಪಿ ತೊಂಬತ್ತು ಡಿಗ್ರಿ. ಹಂಗಾರೆ ಓ ಕ್ಯೂ ಏನಪ್ಪಾ ಅಂದ್ರೆ perpendicular to P Q, O R perpendicular to P R, ಹೌದಾ? ಲಂಬ. ಹಂಗಾದ್ರೆ O Q is equal to O R, ಒಂದೇ ವೃತ್ತದ ತ್ರಿಜ್ಯಗಳು. O P is equal to O P ಸಾಮಾನ್ಯ ಬಾಹು. ತ್ರಿಭುಜ ಓ ಕ್ಯೂ ಪಿ ಸರ್ವಸಮ ತ್ರಿಭುಜ ಓ ಆರ್ ಪಿ ಏನಪ್ಪಾ ಅಂದ್ರೆ ಲಂಬ ವಿ ಬಾ ಲಂಬ ಏನು ವಿಭಾಜಕ ಬಾಹು ಪ್ರಕಾರ. ಹಂಗಾರೆ ಆದ್ದರಿಂದ P Q is equal to P R ಏನಪ್ಪಾ ಅಂದ್ರೆ ಸತ್ರಿ ಅ ಬಾ ಪ್ರಕಾರ. ಹಂಗಾರೆ ಸೂಚನೆ, ಪಠ್ಯಪುಸ್ತಕದಲ್ಲಿರುವಂತೆ ಪ್ರಮೇಯದ ಸಾಧನೆಯನ್ನ ಮಾಡಿದ್ದಲ್ಲಿ ಪೂರ್ಣಾಂಕ, ಹೌದಾ, ಕೊಡ್ಬೇಕು. ಈ ತರ ಮಾಡಿದ್ರು ಕೊಡ್ಬೇಕು ಅಥವಾ ಪಠ್ಯಪುಸ್ತಕದಲ್ಲಿ ಯಾವ ರೀತಿಯಾಗಿದೆ ಆ ರೀತಿ ಮಾಡಿದ್ರು ಕೊಡ್ಬೇಕು. ಇನ್ನು ಪ್ರಶ್ನೆ ಇಪ್ಪತ್ತೆಂಟು, ಎ ಆಫ್ ಎಕ್ಸ್ ಜೀರೋ ಮತ್ತು ಬಿ ಆಫ್ ಓ ವೈ ಬಿಂದುಗಳನ್ನ ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವು ನಾಲ್ಕು ಮತ್ತು ಮೂರು ಆಗಿದೆ. ಹಾಗಾದ್ರೆ ಎ ಬಿ ಉದ್ದವನ್ನ ಕಂಡುಹಿಡಿಯಿರಿ. ಇದಕ್ಕೊಂದು ಪ್ರಶ್ನೆ ಇದೆ, ಅದನ್ನ ಆಮೇಲೆ ನೋಡೋಣ. ಹಂಗಾರೆ ಎ ಆಫ್ ಎಕ್ಸ್ ಜೀರೋ ಅದನ್ನ ಎಕ್ಸ್ ಒನ್ ವೈ ಒನ್ ಅಂತ ತಗೋತೀವಿ ಎರಡು ಬಿಂದುಗಳನ್ನ. ಬಿ ಆಫ್ ಓ ವೈ ಈ ಎರಡು ಬಿಂದುಗಳನ್ನ ಎಕ್ಸ್ ಟು ವೈ ಟು ಅಂತ ತಗೋತೀವಿ. ಆಮೇಲೆ ನಾಲ್ಕು ಮೂರು ಇವುಗಳನ್ನ ಎಕ್ಸ್ ವೈ ಅಂತ ತಗೊಳ್ತೀವಿ. ಹಂಗಾರೆ ಸೂತ್ರ ಏನಿದೆ, X is equal to X one plus X two divide by two, Y is equal to Y one plus Y two divide by two. ಅವುಗಳಲ್ಲಿ ಬೆಲೆಯನ್ನು ತುಂಬ್ತೀವಿ. ಎಕ್ಸ್ ನ ಬೆಲೆ ಎಷ್ಟಿದೆ, ನಾಲ್ಕಿದೆ, ಹೌದಾ? ಆಮೇಲೆ ಎಕ್ಸ್ ಒನ್ ನ ಬೆಲೆ ಎಕ್ಸ್ ಇದೆ, ಎಕ್ಸ್ ಟೂ ನ ಬೆಲೆ ಸೊನ್ನೆ ಇದೆ, ಹೌದಾ? Divided by two, divide by two as it is ತಗೊಂಡ್ವಿ. ಇನ್ನು ವೈ ನ ಬೆಲೆ ಎಷ್ಟಿದೆ, ಮೂರ್ ಇದೆ. ನೋಡ್ರಿ ವೈ ನ ಬೆಲೆ, ವೈ ನ ಬೆಲೆ ಮೂರ್ ಇದೆ, ಅದಕ್ಕೆ ಮೂರ್ ತಗೊಂಡ್ವಿ. ವೈ ಒನ್ ನ ಬೆಲೆ ಸೊನ್ನೆ ಇದೆ, ನೋಡ್ರಿ ವೈ ಒನ್ ನ ಬೆಲೆ ಏನಿದೆ, ಸೊನ್ನೆ ಇದೆ. ಆಮೇಲೆ ವೈ ಟೂ ನ ಬೆಲೆ ವೈ ಇದೆ, ವೈ ಟೂ ನ ಬೆಲೆ ನೋಡ್ರಿ ವೈ ಇದೆ ಮೇಲೆ, ವೈ ವೈ ಟೂ ನ ಬೆಲೆ ವೈ ಡಿವೈಡೆಡ್ ಬೈ ಟು. ಹಾಗಾದ್ರೆ ಇದೇನಪ್ಪಾ ಅಂದ್ರೆ ಡಿನಾಮಿನೇಟರ್ ಇರೋದು ನ್ಯೂಮರೇಟರ್ ಹೋದ್ರೆ ಇಂಟು ಆಗ್ತದೆ. ಹಂಗಾರೆ ಇಂಟು ಅಂದ್ರೆ ನಾಲ್ಕು ಎರಡ್ಲೆ ಎಂಟು, ಎಂಟು is equal to X ಆಯ್ತು. ಆಮೇಲೆ ಇಲ್ಲೂ ಕೂಡ ಡಿನಾಮಿನೇಟರ್ ಇರೋದು ಡಿನಾಮಿನೇಟರ್ ನ್ಯೂಮರೇಟರ್ ಹೋದ್ರೆ ಇಂಟು ಆಗ್ತದೆ. ಹಂಗಾರೆ ಮೂರ್ ಎರಡ್ಲೆ ಆರು, ಆರು ವೈ. ಹಂಗಾರೆ ಎ ಯ ಬಿಂದುಗಳು ಎಂಟು ಸೊನ್ನೆ, ಬಿ ಯ ಬಿಂದುಗಳು ಸೊನ್ನೆ ಆರು. ಇನ್ ಸೂತ್ರ, ದೂರದ ಸೂತ್ರ A B is equal to square root of X two minus X one whole square plus Y two minus Y one whole square. ಹಂಗಾದ್ರೆ square root of X two ಏನಿದೆ ಝೀರೋ ಇದೆ, ಮೈನಸ್ ಎಕ್ಸ್ ಒನ್ ಎಷ್ಟಿದೆ ಏಟ್ ಇದೆ, ಅದೇ ರೀತಿಯಾಗಿ ವೈ ಟು ಎಷ್ಟಿದೆ? ಸಿಕ್ಸ್ ಇದೆ. ವೈ ಒನ್ ಎಷ್ಟಿದೆ? ಝೀರೋ ಇದೆ, ಹೋಲ್ ಸ್ಕ್ವೇರ್ ಇದೆ. ಹಂಗಾರೆ minus eight whole square minus eight whole square plus sixty four ಆಗ್ತದೆ. Six whole square thirty six ಆಗ್ತದೆ. Square root of sixty four plus thirty six A B ಏನಪ್ಪಾ ಅಂದ್ರೆ ಸ್ಕ್ವೇರ್ ರೂಟ್ ಆಫ್ ಹಂಡ್ರೆಡ್ ಬರ್ತದ. ಹಂಗಾರೆ square root of hundred ten square ಮಾಡ್ಕೊಂಡು ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಮಾಡಿದಾಗ A B is equal to ten ಮಾನಗಳು, ಹತ್ತು ಮಾನಗಳು. ಇದೇ ಪ್ರಶ್ನೆಗೆ ಇನ್ನೊಂದು ಅಥವಾ ಪ್ರಶ್ನೆಯನ್ನು ಕೇಳಿದಾರೆ. ಏನಪ್ಪಾ ಅಂದ್ರೆ ಎ ಆಫ್ ಎ ಯ ಬಿಂದುಗಳನ್ನು ಕೊಟ್ಟಿದ್ದಾರೆ ಐದು ಎರಡು, ಬಿ ಯ ಬಿಂದುಗಳು ನಾಲ್ಕು ಏಳು, ಸಿ ಯ ಬಿಂದುಗಳು ಏಳು ಮೈನಸ್ ನಾಲ್ಕು. ಶೃಂಗ ಬಿಂದುಗಳಿಂದ ಉಂಟಾದ ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾದ್ರೆ ಎ ಆಫ್ ಫೈವ್ ಟು ಇದನ್ನ ಎಕ್ಸ್ ಒನ್ ವೈ ಒನ್ ಅಂತ ತಗೊಳ್ತೀವಿ. ಎರಡು ಬಿಂದುಗಳು ಐದು ಎರಡು ಎರಡು ಬಿಂದುಗಳಿದಾವಲ್ಲ, ಐದನ್ನ ಎಕ್ಸ್ ಒನ್ ಅಂತ ತಗೋತೀವಿ, ಎರಡನ್ನ ವೈ ಒನ್ ಅಂತ ತಗೋತೀವಿ. ಬಿ ಯ ಬಿಂದುಗಳು ನಾಲ್ಕು ಮತ್ತು ಏಳು, ಅವುಗಳನ್ನ ಏನಪ್ಪಾ ಅಂದ್ರೆ ಎಕ್ಸ್ ಟು ನ ಬಿಂದುವನ್ನ ನಾಲ್ಕು ಅಂತ ತಗೋತೀವಿ, ವೈ ಟು ನ ಬಿಂದು ಏಳು ಅಂತ ತಗೋತೀವಿ. ಹಂಗಾರೆ ಸಿ ಯ ಬಿಂದುಗಳು ಏಳು ಮತ್ತು ಮೈನಸ್ ನಾಲ್ಕು ಇದೆ. ಹಂಗಾರೆ ಏಳನ್ನ ಎಕ್ಸ್ ತ್ರೀ ಅಂತ ತಗೋತೀವಿ, ಮೈನಸ್ ನಾಲ್ಕನ್ನ ವೈ ತ್ರೀ ಅಂತ ತಗೊಳ್ತೀವಿ. ಹಂಗಾರೆ ಸೂತ್ರ ವಿಸ್ತೀರ್ಣ A is equal to one by two into X one into Y two minus Y three plus X two Y three minus Y one plus X three Y two Y one minus Y two. ಹಂಗಾದ್ರೆ ಈ ಇದರಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಬೆಲೆಗಳನ್ನು ತುಂಬ್ತೀವಿ. One by two X one ಎಷ್ಟಿದೆ? ಫೈವ್ ಇದೆ. ವೈ ಟು ಎಷ್ಟಿದೆ? ಸೆವೆನ್ ಇದೆ. ವೈ ತ್ರೀ ಎಷ್ಟಿದೆ? ಫೋರ್ ಇದೆ. ಎಕ್ಸ್ ಟು ಎಷ್ಟಿದೆ? ಫೋರ್ ಇದೆ. ವೈ ತ್ರೀ ಎಷ್ಟಿದೆ? ಮೈನಸ್ ಫೋರ್ ಇದೆ. ವೈ ಒನ್ ಎಷ್ಟಿದೆ? ಮೈನಸ್ ಟೂ ಇದೆ. ಹಂಗಾರೆ X three plus seven Y one two Y two minus seven. ಹಂಗಾದ್ರೆ ಏನಪ್ಪಾ ಅಂದ್ರೆ ಏಳು ಪ್ಲಸ್ ನಾಲ್ಕು ಹನ್ನೊಂದು, ಐದು ಇಂಟು ಹನ್ನೊಂದು ಬರ್ಕೊಂಡ್ವಿ. ಆಮೇಲೆ ಮೈನಸ್ ನಾಲ್ಕು ಮೈನಸ್ ಎರಡು ಮೈನಸ್ ಆರು ಆಯ್ತು, ನಾಲ್ಕು ಇಂಟು ಮೈನಸ್ ಆರು ಬರ್ಕೊಂಡ್ವಿ. ಏಳು ಇಂಟು ಎರಡು ಮೈನಸ್ ಏಳು ಇದೆ, ಹಂಗಾದ್ರೆ ಇದು ಮೈನಸ್ ಐದು ಬಂತು, ಹೌದಾ? ಹಂಗಾರೆ ಮೈನಸ್ ಐದು, ಏಳು ಇಂಟು ಮೈನಸ್ ಐದು ಬರ್ಕೊಂಡ್ವಿ. ಐದು ಹನ್ನೊಂದ್ಲೆ ಐವತ್ತೈದು, ನಾಲ್ಕು ಆರ್ಲೆ ಇಪ್ಪತ್ನಾಲ್ಕು, ಮೈನಸ್ ಇಪ್ಪತ್ನಾಲ್ಕು ಇದು, ಯಾಕಂದ್ರೆ ಇಲ್ಲಿ ಮೈನಸ್ ಸಿಂಬಲ್ ಇರೋದ್ರಿಂದ, ಸೈನ್ ಇರೋದ್ರಿಂದ. ಇನ್ನು ಏಳು ಐದ್ಲೆ ಮೂವತ್ತೈದು, ಮೈನಸ್ ಸೈನ್ ಇರೋದ್ರಿಂದ ಇದು ಮೈನಸ್ ಮೂವತ್ತೈದು. ಹಂಗಾದ್ರೆ ಹಂಗಾದ್ರೆ one by two fifty five minus fifty nine, ಹಂಗಾರೆ one by two minus four answer ಬಂತು. ಎರಡು ಒಂದ್ಲೆ ಎರಡು ಎರಡ್ಲೆ, ಹೌದಾ? ಕ್ಯಾನ್ಸಲ್ ಆಯ್ತು. ಹಂಗಾರೆ A is equal to minus two answer ಬಂತು. ವಿಸ್ತೀರ್ಣವು ಋಣಾತ್ಮಕವಾಗಿರಲು ಸಾಧ್ಯವಿಲ್ಲ, ಆದ್ದರಿಂದ ತ್ರಿಭುಜ ತ್ರಿಭುಜದ ವಿಸ್ತೀರ್ಣ ಎ is equal to ಎರಡು ಚದರ್ಮಾನಗಳು, ಎರಡು ಚದರ್ಮಾನಗಳು. ಇನ್ನು ಪ್ರಶ್ನೆ ಇಪ್ಪತ್ತೊಂಬತ್ತು, ಈ ಕೆಳಗಿನ ದತ್ತಾಂಶಗಳಿಗೆ ಸರಾಸರಿಯನ್ನ ಕಂಡುಹಿಡಿಯಿರಿ ಅಂತ ವರ್ಗಾಂತರ ಮತ್ತು ಆವೃತ್ತಿಯನ್ನು ಕೊಟ್ಟಿದ್ದಾರೆ. ಹತ್ತರಿಂದ ಇಪ್ಪತ್ತರ ವರ್ಗಾಂತರಕ್ಕೆ ಆವೃತ್ತಿ ಎಷ್ಟಿದೆಪ್ಪ ಅಂದ್ರೆ ಎರಡಿದೆ, ಇಪ್ಪತ್ತರಿಂದ ಮೂವತ್ತಕ್ಕೆ ಐದಿದೆ, ಮೂವತ್ತರಿಂದ ನಲವತ್ತಕ್ಕೆ ಆರಿದೆ, ನಲವತ್ತರಿಂದ ಐವತ್ತಕ್ಕೆ ಐದಿದೆ, ಐವತ್ತರಿಂದ ಅರವತ್ತಕ್ಕೆ ಎರಡಿದೆ. ಮೊದಲು ಇದನ್ನ ಬಿಡಿಸೋಣ, ಆಮೇಲೆ ಅಥವಾ ಪ್ರಶ್ನೆಯನ್ನು ಬಿಡಿಸೋಣ. ಹಂಗಾದ್ರೆ ಏನಪ್ಪಾ ಅಂದ್ರೆ ವರ್ಗಾಂತರ ಹತ್ತರಿಂದ ಇಪ್ಪತ್ತು ಆವೃತ್ತಿ ಎರಡು ಇತ್ತಲ್ಲ, ಹೌದಾ? ಅದರ ಮಧ್ಯ ಬಿಂದು ಎಷ್ಟಪ್ಪಾ ಅಂದ್ರೆ ಎಕ್ಸ್ ಐ ಹದಿನೈದು ಬರ್ತದ. ಹಂಗಾರೆ ಎರಡು ಹದಿನೈದ್ಲೆ ಮೂವತ್ತು, X I F I into ಮಾಡ್ಬೇಕು ಇದನ್ನ ಇದನ್ನ ಇದನ್ನ. ಹಂಗಾರೆ ಇಪ್ಪತ್ತು ಮೂವತ್ತರ ಆವೃತ್ತಿ ಎಷ್ಟಿದೆಪ್ಪ ಅಂದ್ರೆ ಐದಿದೆ. ಇಪ್ಪತ್ತು ಮೂವತ್ತರ ಮಧ್ಯ ಬಿಂದು ಇಪ್ಪತ್ತೈದು ಬರ್ತದ. ಹಂಗಾರೆ ಐದು ಇಪ್ಪತ್ತೈದ್ಲೆ ನೂರ ಇಪ್ಪತ್ತೈದು, ಹೌದಾ? ಇನ್ನ ಮೂವತ್ತು ನಲವತ್ತರ ಆವೃತ್ತಿ ಆರಿದೆ, ಹಂಗಾರೆ ಮಧ್ಯಬಿಂದು ಮೂವತ್ತೈದು ಬರ್ತದ, ಮೂವತ್ತೈದು ಆರ್ಲೆ ಎರಡ್ ನೂರ ಹತ್ತು. ಇನ್ನ ನಲವತ್ತು ಐವತ್ತರ ಆವೃತ್ತಿ ಐದಿದೆ, ಹೌದಾ? ಮಧ್ಯಬಿಂದು ನಲವತ್ತೈದು ಬರ್ತದ, ನಲವತ್ತೈದು ಐದ್ಲೆ ಎರಡ್ ನೂರ ಇಪ್ಪತ್ತೈದು. ಇನ್ನ ಐವತ್ತು ಅರವತ್ತರ ಆವೃತ್ತಿ ಎರಡಿದೆ, ಮಧ್ಯಬಿಂದು ಐವತ್ತೈದು ಬರ್ತದ, ಐವತ್ತೈದು ಎರಡ್ಲೆ ನೂರ ಹತ್ತು. ಹಂಗಾರೆ ಆವೃತ್ತಿ ಸಿಗ್ಮಾ ಎಫ್ ಐ ಎಷ್ಟಪ್ಪ ಅಂದ್ರೆ ಇವುಗಳ ಒಟ್ಟು ಮೊತ್ತ ಇಪ್ಪತ್ತು ಬರ್ತದ. ಆಮೇಲೆ sigma F I X I F I ಇನ್ನು ಇನ್ನು ಎಕ್ಸ್ ಐ ಎಫ್ ಐನ ಸಿಗ್ಮಾ ಎಫ್ ಐ ಎಕ್ಸ್ ಐನ ಬೆಲೆ ಎಷ್ಟು ಬರ್ತದಪ್ಪ ಅಂದ್ರೆ ಇವುಗಳ ಮೊತ್ತ, ಹೌದಾ, ಏಳ್ನೂರು ಬರ್ತದ. ಹಂಗಾದ್ರೆ ಸರಾಸರಿ ಕಂಡುಹಿಡಿಯುವಂತ ಸೂತ್ರ X bar is equal to sigma F I X I divided by sigma F I. Sigma F I X I ನ ಬೆಲೆ ಮೊತ್ತ ಎಷ್ಟು ಬಂದಿದೆ ಅಂದ್ರೆ ಏಳ್ನೂರು ಬಂದಿದೆ. ಸಿಗ್ಮಾ ಎಫ್ ಐ ನ ಬೆಲೆ ಇಪ್ಪತ್ತು ಬಂದಿದೆ. ಹಂಗಾರೆ ಕಡ್ತಾ ಹೊಡೆದಾಗ ಇಪ್ಪತ್ತೊಂದ್ಲೆ ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಯ್ತು, ಎರಡು ಒಂದ್ಲೆ ಎರಡು ಮೂವತ್ತೈದ್ಲೆ. ಹಂಗಾರೆ ಸರಾಸರಿ, ಹೌದಾ, ಸರಾಸರಿ X bar is equal to ಮೂವತ್ತೈದು ಉತ್ತರ. ಇನ್ನು ಇದೇ ಪ್ರಶ್ನೆಗೆ ಮತ್ತೊಂದು ಅಥವಾ ಪ್ರಶ್ನೆ ಕೇಳಿದಾರೆ, ಅದನ್ನು ಬೇಕಾದ್ರೆ ನೀವು ಬಿಡಿಸಬಹುದು. ಏನಪ್ಪಾ ಅಂದ್ರೆ ಕೆಳಗಿನ ದತ್ತಾಂಶಗಳಿಗೆ ಬಹುಲಕವನ್ನ ಕಂಡುಹಿಡಿಯಿರಿ ಅಂತ ಕೇಳಿದಾರ. ವರ್ಗಾಂತರ ಮತ್ತು ಆವೃತ್ತಿ ಸೊನ್ನೆಯಿಂದ ಐದು ನಾಲ್ಕು, ಐದರಿಂದ ಹತ್ತು ಹತ್ತು, ಹತ್ತರಿಂದ ಹದಿನೈದು ಆರು, ಹದಿನೈದರಿಂದ ಇಪ್ಪತ್ನಾಲ್ಕು, ಇಪ್ಪತ್ತರಿಂದ ಇಪ್ಪತ್ತೈದು ಐದು ಆವೃತ್ತಿಯನ್ನು ಕೊಟ್ಟಿದ್ದಾರೆ. ಹಾಗಾದ್ರೆ ಇದ್ರ ಉತ್ತರವನ್ನ ನೋಡ್ತಾ ಹೋಗೋಣ. ಆವೃತ್ತಿ ವಿತರಣಾ ಕೋಷ್ಟಕದಿಂದ ಏನಪ್ಪಾ ಅಂದ್ರೆ ಎಫ್ ಒನ್, ಹೌದಾ, ಹತ್ತು ಬರ್ತದೆ, ಎಫ್ not ನಾಲ್ಕು ಬರ್ತದೆ, ಎಫ್ ಟು ಸಿಕ್ಸ್ ಬರ್ತದೆ, ಹೈಟ್, ಹೌದಾ, ಎರಡರ ನಡುವಿನ ಹೈಟ್ ಐದು ಬರ್ತದೆ, L is equal to five. ಹಂಗಾರೆ ಬಹುಲಕ ಕಂಡುಹಿಡಿಯುವಂತ ಸೂತ್ರ ಎಲ್ ಪ್ಲಸ್, ಹೌದಾ, F one minus F naught divided by two F one minus F naught minus F two into H. ಹಂಗಾರೆ ಎಲ್ ಬೆಲೆ ಎಷ್ಟಿದೆ, ಐದಿದೆ, ಎಫ್ ಒನ್ ಬೆಲೆ ಹತ್ತಿದೆ, ಎಫ್ not ಬೆಲೆ ನಾಲ್ಕಿದೆ, ಹೌದಾ. ಆಮೇಲೆ ಟೂ ಇಂಟು ಎಫ್ ಒನ್ ಹತ್ತು, ಎಫ್ not minus ನಾಲ್ಕು, ಎಫ್ ಮೈನಸ್ ಎಫ್ ಟು ಏನಪ್ಪಾ ಅಂದ್ರೆ ಮೈನಸ್ ಆರು ಬಂತು, ಇಂಟು ಎಚ್ ಎಷ್ಟಪ್ಪ ಅಂದ್ರೆ ಐದಿತ್ತು, ಅದನ್ನ ತಗೊಂಡಿದೀವಿ. ಹಂಗಾರೆ ಹತ್ತು ಮೈನಸ್ ನಾಲ್ಕು ಆರು ಬಂತು, ಎರಡು ಹತ್ತಲೆ ಇಪ್ಪತ್ತು, ಮೈನಸ್ ನಾಲ್ಕು ಮೈನಸ್ ಆರು ಮೈನಸ್ ಹತ್ತು. ಹಂಗಾದ್ರೆ ಐದು ಪ್ಲಸ್ ಆಸ್ it is ತಗೊಂಡ್ವಿ, ಆರು ಡಿವೈಡೆಡ್ ಬೈ ಇಪ್ಪತ್ತರಲ್ಲಿ ಹತ್ತು ಹೋದ್ರೆ ಹತ್ತು ಉಳೀತು. ಹಂಗಾದ್ರೆ ಏನಪ್ಪಾ ಅಂದ್ರೆ ಇದನ್ನ ಕ್ಯಾನ್ಸಲ್ ಮಾಡ್ತೀವಿ, ಏನು ಎರಡು ಮೂರ್ಲೆ, ಆಮೇಲೆ ಏನಪ್ಪಾ ಅಂದ್ರೆ ಎರಡು ಐದ್ಲೆ, ಎರಡು ಐದ್ಲೆ, ಹೌದಾ. ಆಮೇಲೆ ಐದು ಒಂದ್ಲೆ ಐದು ಎರಡ್ಲೆ, ಹಂಗಾರೆ ಉಳಿದಿದ್ದೆಷ್ಟು ಮೇಲಿನ ಮೂರಷ್ಟೇ, ಫೈವ್ ಪ್ಲಸ್ ತ್ರೀ, ಹಂಗಾರೆ ಬಹುಲಕ ಎಂಟು, ಬಹುಲಕ ಎಂಟು. ಪ್ರಶ್ನೆ ಮೂವತ್ತು, ಒಂದು ತರಗತಿಯ ಐವತ್ತು ವಿದ್ಯಾರ್ಥಿಗಳ ತೂಕಗಳು ಅವರ ವೈದ್ಯಕೀಯ ತಪಾಸಣೆಯ ಸಂದರ್ಭದಲ್ಲಿ ಕೆಳಗಿನಂತೆ ದಾಖಲಾದವು. ಈ ದತ್ತಾಂಶಗಳಿಗೆ ಈ ದತ್ತಾಂಶಗಳಿಗೆ ಏನಪ್ಪಾ ಅಂದ್ರೆ ಈ ದತ್ತಾಂಶಗಳಿಗೆ ವಿಧಾನದ ಓಜಿ ಎಳೆಯಿರಿ ಅಂತ ಕೇಳಿದ್ದಾರೆ. ಈ ದತ್ತಾಂಶಗಳಿಗೆ ವೆರಿ ಸಾರಿ ಈ ದತ್ತಾಂಶಗಳಿಗೆ ಅಧಿಕ ವಿಧಾನದ ಓಜೀವ್ ಎಳೆಯಿರಿ ಅಂತ. ತೂಕಗಳು ಇಪ್ಪತ್ತು ಅಥವಾ ಇಪ್ಪತ್ತಕ್ಕಿಂತ ಹೆಚ್ಚು, ವಿದ್ಯಾರ್ಥಿಗಳ ಸಂಖ್ಯೆ ಐವತ್ತು, ಇಪ್ಪತ್ತೈದರಿಂದ ಇಪ್ಪತ್ತೈದಕ್ಕಿಂತ ಹೆಚ್ಚು ನಲವತ್ತು ವಿದ್ಯಾರ್ಥಿಗಳು, ಮೂವತ್ತು ಅಥವಾ ಮೂವತ್ತಕ್ಕಿಂತ ಹೆಚ್ಚು ಇಪ್ಪತ್ತೈದು ವಿದ್ಯಾರ್ಥಿಗಳು, ಮೂವತ್ತೈದರಿಂದ ಮೂವತ್ತೈದಕ್ಕಿಂತ ಹೆಚ್ಚು ಇಪ್ಪತ್ತು ವಿದ್ಯಾರ್ಥಿಗಳು, ನಲವತ್ತು ಅಥವಾ ನಲವತ್ತಕ್ಕಿಂತ ಹೆಚ್ಚು ಹತ್ತು ವಿದ್ಯಾರ್ಥಿಗಳು, ನಲವತ್ತೈದು ಅಥವಾ ನಲವತ್ತೈದಕ್ಕಿಂತ ಹೆಚ್ಚು ಐದು ವಿದ್ಯಾರ್ಥಿಗಳು. ಹಂಗಾದ್ರೆ ಪ್ರಮಾಣ ಏನಪ್ಪಾ ಅಂದ್ರೆ ಎಕ್ಸ್ ಅಕ್ಷದ ಮೇಲೆ, ಹೌದಾ, ಒಂದು ಸೆಂಟಿಮೀಟರ್ ಇಕ್ವಲ್ ಟು ಐದು ಮಾನಗಳು, ವಾಯ್ ಅಕ್ಷದ ಮೇಲೆ ಒಂದು ಸೆಂಟಿಮೀಟರ್ ಇಕ್ವಲ್ ಟು ಐದು ಮಾನಗಳು. ಪ್ರಮಾಣ ವೆರಿ ಇಂಪಾರ್ಟೆಂಟ್. ಆಮೇಲೆ ಏನ್ ಮಾಡ್ತೀವಿ ಅಂದ್ರೆ ವಾಯ್ ಅಕ್ಷದ ಮೇಲೆ ಐದು, ಹತ್ತು, ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು ಈ ರೀತಿಯಾಗಿ ಬರ್ಕೊಳ್ತೀವಿ. ಆಮೇಲೆ ಎಕ್ಸ್ ಅಕ್ಷದ ಮೇಲೆ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು ಅಂತ ಬರ್ಕೊಳ್ತೀವಿ. ಹಂಗಾರೆ ಬಿಂದುಗಳನ್ನ ಗುರುತಿಸ್ತೀವಿ, ಹೌದಾ? ಬಿಂದುಗಳು ನೋಡ್ರಿ, ಇಪ್ಪತ್ತು ಅಥವಾ ಇಪ್ಪತ್ತಕ್ಕಿಂತ ಹೆಚ್ಚು ಎಷ್ಟಿದಾವ? ಐವತ್ತಿದಾವ. ಇಪ್ಪತ್ತು ಅಥವಾ ಇಪ್ಪತ್ತಕ್ಕಿಂತ ಹೆಚ್ಚು ಎಷ್ಟಿದಾವ? ಐವತ್ತಿದಾವ. ಇಲ್ಲಿ ಪಾಯಿಂಟ್ ಗುರುತಿಸ್ವಿ. ಎರಡನೇದು ಏನಪ್ಪಾ ಅಂದ್ರೆ ಇಪ್ಪತ್ತೈದರಿಂದ ಇಪ್ಪತ್ತೈದು ನಲವತ್ತಿದಾವ, ಹೌದಾ? ಅದು ನಲವತ್ತನೇ ಪಾಯಿಂಟ್ ಅನ್ನು ಗುರುತಿಸಿದ್ವಿ, ಹೌದಾ? ಇನ್ನು ಮೂವತ್ತರಿಂದ ಇನ್ನು ಮೂವತ್ತು ಅಥವಾ ಮೂವತ್ತಕ್ಕಿಂತ ಹೆಚ್ಚು ಎಷ್ಟಿದಾವ? ಇಪ್ಪತ್ತೈದು. ಅದನ್ನ ಇಪ್ಪತ್ತೈದು ಪಾಯಿಂಟ್ ಗುರುತಿಸಿದ್ವಿ. ಆಮೇಲೆ ಏನ್ ಯಾವ್ದಪ್ಪ ಅಂದ್ರೆ ಮೂವತ್ತೈದು ಅಥವಾ ಮೂವತ್ತೈದಕ್ಕಿಂತ ಹೆಚ್ಚು ಎಷ್ಟಿದಾವ? ಇಪ್ಪತ್ತಿದಾವ. ಇಪ್ಪತ್ತರಲ್ಲಿ ಪಾಯಿಂಟ್ ಅನ್ನು ಗುರುತಿಸಿದ್ವಿ. ಇಲ್ಲಿ ನೋಡ್ರಿ ಇಪ್ಪತ್ತು ಪಾಯಿಂಟ್. ಇನ್ ನೆಕ್ಸ್ಟ್ ನಲವತ್ತರಿಂದ ನಲವತ್ತಕ್ಕಿಂತ ಹೆಚ್ಚು ಹತ್ತು, ಎಷ್ಟು? ಹತ್ತು. ಹಂಗಾರೆ ಅದನ್ನ ಪಾಯಿಂಟ್ ಇಲ್ಲಿ ಗುರುತಿಸಿದ್ವಿ. ಆಮೇಲೆ ನಲವತ್ತೈದು ಅಥವಾ ನಲವತ್ತೈದಕ್ಕಿಂತ ಹೆಚ್ಚು ಐದು ಇದಾವ, ಅದನ್ನ ಇಲ್ಲಿ ಗುರುತಿಸಿದ್ವಿ. ಹಂಗಾರೆ ಎಲ್ಲಾ ಪಾಯಿಂಟ್ಗಳನ್ನ ಜೋಡಿಸಿದ್ವಿ, ಹೌದಾ? ಇಲ್ಲಿ ಅಕ್ಷ ಮತ್ತು ಪ್ರಮಾಣ ಏನ್ ಬರ್ತವಲ್ಲ ಅದಕ್ಕೆ ಅರ್ಧ ಅರ್ಧ ಅಂಕ ಇದೆ, ಟೋಟಲ್ ಒಂದ್ ಅಂಕ. ಬಿಂದುಗಳನ್ನು ಗುರುತಿಸೋದಕ್ಕೆ ಒಂದ್ ಅಂಕ, ಓಜೀವನ ರೇಖೆ ಎಳೆಯೋದಕ್ಕೆ ಓಜೀವನ ರೇಖೆ ಎಳೆಯೋದಕ್ಕೆ ಒಂದ್ ಅಂಕ, ಓಜೀವನ ರೇಖೆ ಎಳೆಯೋದಕ್ಕೆ ಒಂದ್ ಅಂಕ. Very simple question, dead question, ನಾಲ್ಕು ಅಂಕ. ಹಂಗಾದ್ರೆ ಪ್ರಶ್ನೆ ಮೂವತ್ತೊಂದು, ಚಿತ್ರದಲ್ಲಿ ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜವಾಗಿದೆ. ಪಿ ಬಿಂದುವು ಎ ಬಿ ಅನ್ನು ಎರಡು ಅನುಪಾತ ಮೂರು ಅನುಪಾತದಲ್ಲಿ ಹಾಗೂ ಕ್ಯೂ ಬಿಂದುವು ಬಿ ಸಿ ಅನ್ನು ನಾಲ್ಕು ಅನುಪಾತ ಒಂದು ಅನುಪಾತದಲ್ಲಿ ವಿಭಾಗಿಸಿದ್ರೆ O A is equal to two into O C ಎಂದು ಸಾಧಿಸಿ ಅಂತ ಕೇಳಿದ್ದಾರೆ. ಹಂಗಾದ್ರೆ ಏನಪ್ಪಾ ಅಂದ್ರೆ ಡಯಾಗ್ರಾಮ್ ಈ ರೀತಿಯಾಗಿದೆ. ಸಾಧನೆ ನೋಡೋಣ. ತ್ರಿಭುಜ ಓ ಎ ಪಿ ಮತ್ತು ಓ ಸಿ ಕ್ಯೂಗಳಲ್ಲಿ ಕೋನ ಓ ಕೋನ ಎ is equal to ಕೋನ ಸಿ ಪರ್ಯಾಯ ಕೋನಗಳು, ಕೋನ ಓ is equal to ಕೋನ ಓ ಶೃಂಗಾಭಿಮುಖ ಕೋನಗಳು, ಕೋನ ಪಿ is equal to ಕೋನ ಕ್ಯೂ, ಕೋನ ಪಿ is equal to ಕೋನ ಪರ್ಯಾಯ ಕೋನಗಳು. ಆದ್ದರಿಂದ ತ್ರಿಭುಜ ಓ ಎ ಪಿ ಸರ್ವಸಮ ಯಾವುದಕ್ಕೆ? ತ್ರಿಭುಜ ಸಿ ಓ ಕ್ಯೂ, ಕೋನ ಕೋನ ನಿರ್ಧಾರಕ ಗುಣ. ಆದ್ದರಿಂದ O A divide by O C is equal to A P divide by C Q, C Q is equal to one by five C D, A P is equal to two by five A B. ಆದ್ದರಿಂದ O A divide by O C is equal to two by five A B divide by one by five C D, A B is equal to C D ಅಂತ ಹೇಳ್ಬೋದು. ಆದ್ದರಿಂದ O A divide by O C is equal to two by five A B divide Divide by one by five A B. ಹಂಗಾರೆ A B A B cancel ಆಯ್ತು, ಫೈವ್ ಫೈವ್ ಕ್ಯಾನ್ಸಲ್ ಆಯ್ತು, ಉಳಿದಿದ್ದು ಎಷ್ಟಪ್ಪ ಅಂದ್ರೆ ಟು. ಹಂಗಾರೆ O A by O C ಏನಪ್ಪಾ ಅಂದ್ರೆ ಟು ಉಳಿತು. ಆದ್ದರಿಂದ O A is equal to two into O C. O A is equal to two into O C. ಪ್ರಶ್ನೆ ಮೂವತ್ತೆರಡು, ಐದು ಸೆಂಟಿಮೀಟರ್, ಆರು ಸೆಂಟಿಮೀಟರ್, ಏಳು ಸೆಂಟಿಮೀಟರ್ ಬಾಹುಗಳಿರುವ ಒಂದು ತ್ರಿಭುಜವನ್ನ ರಚಿಸಿ ನಂತರ ಮತ್ತೊಂದು ತ್ರಿಭುಜವನ್ನ ಅದರ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ ನಾಲ್ಕು ಮೂರರಷ್ಟಿರುವಂತೆ ರಚಿಸಿ ಅಂತ ಕೇಳಿದ್ದಾರೆ. ಹಂಗಾದ್ರೆ ನೋಡ್ರಿ, ತ್ರಿಭುಜಗಳ ರಚನೆಗೆ ಸಂಬಂಧಪಟ್ಟಂತೆ ಇದೊಂದು ತ್ರಿಭುಜ, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ತ್ರಿಭುಜ ರಚಿಸಿ ಅಂತ ಹೇಳಿದಾರ, ಹೌದಾ? ಆಮೇಲೆ ಯಾವ ರೀತಿಯ ಕಟ್ ಮಾಡ್ಕೊಳ್ಳೋದು ರಚನೆಯನ್ನ ನಿಮ್ಗೆ ನಿಮ್ ಸರ್ ಹೇಳಿರ್ತಾರೆ, ಇಲ್ಲಿ ಎಕ್ಸ್ಪ್ಲೇನ್ ಮಾಡಕ್ ಆಗೋದಿಲ್ಲ, ನೋಡ್ಕೊಡ್ರಿ ಇದನ್ನ, ಹೌದಾ? ಲೈವ್ ಕ್ಲಾಸಲ್ಲಿ ನಾನು ಮತ್ತೆ ಇದನ್ನ ಹೇಳುವಂತ ಪ್ರಯತ್ನ ಮಾಡ್ತೀನಿ, ಹೌದಾ? ದತ್ತ ತ್ರಿಭುಜ ರಚನೆ ಒಂದು, ಲಘುಕೋನ ರಚನೆ ಮತ್ತು ಕಂಸಗಳ ವಿಭಜನೆಗೆ ಅರ್ಧ ಅಂಕ, ಸಮಾಂತರ ರೇಖೆಗಳನ್ನ ರಚಿಸೋದು, ಸಮಾಂತರ ರೇಖೆಗಳನ್ನು ರಚಿಸೋದಕ್ಕೆ ಒಂದು ಅಂಕ, ಬೇಕಾಗಿರುವ ತ್ರಿಜ್ಯವನ್ನು ಪಡೆಯುವುದು ಅರ್ಧ ಅಂಕ, ಹೌದಾ? ಇನ್ನು ಪ್ರಶ್ನೆ ಮೂವತ್ಮೂರು, ಓ ಕೇಂದ್ರವುಳ್ಳ ವೃತ್ತ ಚತುರ್ಥಕದ ಸುತ್ತಳತೆಯು ಇಪ್ಪತ್ತೈದು ಸೆಂಟಿಮೀಟರ್ ಆಗಿದೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ನೋಡ್ರಿ, ಇಷ್ಟು ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ ಇದೇ ಪ್ರಶ್ನೆ ಇನ್ನೊಂದು ಅಥವಾ ಪ್ರಶ್ನೆ ಇದೆ, ಅದನ್ನ ಆಮೇಲೆ ಡಿಸ್ಕಸ್ ಮಾಡೋಣ. ಹಾಗಾದ್ರೆ ವೃತ್ತ ಚತುರ್ಥಕದ ಸುತ್ತಳತೆ is equal to ಇಪ್ಪತ್ತೈದು centimetre, one by two pi r plus r plus r is equal to twenty five. ಹಂಗಾರೆ one by two into twenty two by seven into r plus two r is equal to twenty five. ಹಂಗಾರೆ ಲೆವೆನ್ ಆರ್, ಇದು ಎರಡು ಒಂದ್ಲೆ ಎರಡು ಹನ್ನೊಂದ್ಲೆ, eleven r divided by seven into two r two r is equal to twenty five. ಆಮೇಲೆ ಲೆವೆನ್ ಆರ್ ಪ್ಲಸ್ ಫೋರ್ಟೀನ್, ಏಳು ಎರಡ್ಲೆ ಹದಿನಾಲ್ಕು, ಹೌದಾ? ಅದಕ್ಕೆ ಏಳು ಎರಡ್ಲೆ ಹದಿನಾಲ್ಕು, fourteen r is equal to twenty five divide by seven, ಹೌದಾ? ಎಲ್ಲದಕ್ಕೂ ತಗೊಂಡಿದ್ದಕ್ಕೆ ನೋಡ್ರಿ ಇದನ್ನ ಪೂರ್ತಿ ಕವರ್ ಮಾಡಿದ್ದಕ್ಕೆ. ಇನ್ನ ಏನಪ್ಪಾ ಅಂದ್ರೆ eleven plus fourteen twenty five r divided by seven is equal to twenty five ಆಯ್ತು. ಹಂಗಾರೆ twenty five r is equal to twenty five into seven ಆಯ್ತು. ಹಂಗಾರೆ r is equal to twenty five into seven divide by twenty five, twenty five twenty five cancel ಆಯ್ತು. R is equal to seven centimetre. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ, ವೃತ್ತ ಚತುರ್ಥಕದ ವಿಸ್ತೀರ್ಣ ಮೈನಸ್ ತ್ರಿಭುಜ ಓ ಎ ಬಿ ಯ ವಿಸ್ತೀರ್ಣ. ಹಂಗಾರೆ ವೃತ್ತ ಚತುರ್ಥಕದ ವಿಸ್ತೀರ್ಣ ಸೂತ್ರ ಏನಿದೆ, one by four one by four pi r square ಇದೆ, ಮೈನಸ್ ತ್ರಿಭುಜದ ಓ ಎ ಬಿ ಯ ವಿಸ್ತೀರ್ಣ one by two B into H ಆಗ್ತದೆ. ಹಂಗಾರೆ one by four into twenty two by seven into r square ಏನಪ್ಪ ಅಂದ್ರೆ seven square minus one by two into seven into seven. ಹಂಗಾದ್ರೆ ಏನಪ್ಪಾ ಅಂದ್ರೆ ನಾಲ್ಕು ಎರಡಲೆ ನಾಲ್ಕು ಸಾರಿ ಎರಡು ಎರಡ್ಲೆ ನಾಲ್ಕು, ಎರಡು ಹನ್ನೊಂದ್ಲೆ ಇಪ್ಪತ್ತೆರಡು ಕ್ಯಾನ್ಸಲ್ ಆಯ್ತು. ಆಮೇಲೆ ಏಳು ಏಳು ಒಂದು ಏಳು ಕ್ಯಾನ್ಸಲ್ ಆಯ್ತು ಇಲ್ಲಿ. ಹಂಗಾದ್ರೆ ಏನಪ್ಪಾ ಅಂದ್ರೆ ಆ ಏಳು ಹನ್ನೊಂದ್ಲೆ ಎಪ್ಪತ್ತೇಳು ಡಿವೈಡೆಡ್ ಬೈ ಎರಡು ಉಳಿದಿತ್ತು, ಆಸ್ it is ತಗೊಂಡ್ವಿ, ಮೈನಸ್ ಹೌದಾ ಏಳು ಏಳೆ ನಲವತ್ತೊಂಬತ್ತು, ನಲವತ್ತೊಂಬತ್ತು ಡಿವೈಡೆಡ್ ಬೈ ಎರಡು ಆಸ್ it is ತಗೊಂಡ್ವಿ. ಹಂಗಾರೆ seventy seven minus forty nine divide by two, ಹಂಗಾರೆ twenty eight divide by two, twenty eight divide by two fourteen centimetre square. ಇದೇ ಪ್ರಶ್ನೆಗೆ ಇನ್ನೊಂದು ಅಥವಾ ಪ್ರಶ್ನೆ ಇದೆ, ಅದನ್ನ ನೋಡ್ಬೋಣ. ಚಿತ್ರದಲ್ಲಿ ಎ ಬಿ ಮತ್ತು ಸಿ ಡಿ ವ್ಯಾಸಗಳು ಓ ಬಿಂದುವಿನಲ್ಲಿ ಛೇದಿಸುತ್ತವೆ. ಬಿ ಸಿ ಕಂಸದ ಉದ್ದ ಇಪ್ಪತ್ತೆರಡು ಸೆಂಟಿಮೀಟರ್ ಹಾಗೂ ತ್ರಿಭುಜ ಓ ಎ ಡಿ ಅರವತ್ತು ಡಿಗ್ರಿ ಆದ್ರೆ ಸಿಕ್ಸ್ಟಿ ಡಿಗ್ರಿ ಆದ್ರೆ ಎ ಒ ಸಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿರಿ. ಎ ಒ ಸಿ ಐತಿ ನೋಡ್ರಿ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿ ಅಂತ ಕೇಳಿದ್ದಾರೆ. ಹಂಗಾರೆ ಉತ್ತರ ನೋಡೋಣ. ತ್ರಿಭುಜ B O C is equal to sixty degree ಶೃಂಗಾಭಿಮುಖ ಕೋನಗಳು. ಬಿ ಸಿ ಕಂಸದ ಉದ್ದ ಇಪ್ಪತ್ತೆರಡು ಸೆಂಟಿಮೀಟರ್ ಐತಿ. ಹಂಗಾರೆ theta divide by three sixty into two pi r is equal to twenty two. ಹಂಗಾರೆ ಏನಪ್ಪಾ ಅಂದ್ರೆ ಥೀಟಾ ಎಷ್ಟು ಕೊಟ್ಟಿದಾರ, ಸಿಕ್ಸ್ಟಿ ಕೊಟ್ಟಿದ್ದಾರೆ. ಹಂಗಾರೆ sixty divide by three sixty into two, ಪೈನ ಬೆಲೆ ಇಪ್ಪತ್ತೆರಡು ಬೈ ಏಳು, ಟ್ವೆಂಟಿ ಟೂ ಬೈ ಸೆವೆನ್ ಹೌದಾ. R as it is R ಅಂತ ತಗೊಂಡಿದೀವಿ, is equal to twenty two. ಹಂಗಾದ್ರೆ ಏನಪ್ಪಾ ಅಂದ್ರೆ ಜೀರೋ ಜೀರೋ ಕ್ಯಾನ್ಸಲ್ ಆಯ್ತು, ಆರ್ ಒಂದ್ಲೆ ಆರ್ ಆರ್ಲೆ ಮೂವತ್ತಾರು ಹೌದಾ. ಆಮೇಲೆ ಏನಪ್ಪಾ ಅಂದ್ರೆ ಎರಡು ಮೂರ್ಲೆ ಎರಡು ಒಂದ್ಲೆ ಕ್ಯಾನ್ಸಲ್ ಆಯ್ತು. ಹಂಗಾರೆ ಉಳಿದಿದ್ದೆಷ್ಟು, ಇಪ್ಪತ್ತೆರಡು ಆರ್, ಇಪ್ಪತ್ತೆರಡು ಆರ್ ತಗೊಂಡ್ವಿ. ಆಮೇಲೆ ಮೂರ್ ಏಳೆ ಇಪ್ಪತ್ತೊಂದು is equal to ಇಪ್ಪತ್ತೆರಡು ಆಸ್ it is ತಗೊಂಡ್ವಿ. ಹಂಗಾರೆ ಇಪ್ಪತ್ತೆರಡು ಆರ್ is equal to ಇಪ್ಪತ್ತೆರಡು, ಇದು ನ್ಯೂಮರ್ ಏನು ಡಿನಾಮಿನೇಟರ್ ನ್ಯೂಮರೇಟರ್ ಹೋಗ್ತದೆ ಅಂದ್ರೆ ಇಂಟು ಆಗ್ತದೆ, twenty two into twenty one. ಹಂಗಾರೆ r is equal to twenty two into twenty one divided by twenty two. ಹಂಗಾರೆ ಈ ಟ್ವೆಂಟಿ ಟೂ ಈ ಟ್ವೆಂಟಿ ಟೂ ಕ್ಯಾನ್ಸಲ್ ಆಯ್ತು, r is equal to twenty one centimetre. A O B Vyasa, A O B ವ್ಯಾಸ. ಆದ್ದರಿಂದ ಕೋನ B O D is equal to one ನೂರ ಎಂಬತ್ತು degree minus sixty degree one twenty degree ಆಯ್ತು. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ is equal to theta three sixty into pi r square. ಹಂಗಾರೆ ಥೀಟಾ ಎಷ್ಟಿದೆ, one twenty divide by three sixty into twenty two by seven into r ಎಷ್ಟು ಬಂದಿತ್ತು, ಟ್ವೆಂಟಿ ಒನ್ ಬಂದಿತ್ತು. ಹಂಗಾರೆ twenty one into twenty one ಮಾಡ್ಕೋತೀವಿ ಇದನ್ನ. ಹಂಗಾದ್ರೆ ನೋಡ್ರಿ ಝೀರೋ ಝೀರೋ ಇಲ್ಲಿ ಏನಪ್ಪಾ ಅಂದ್ರೆ ಕ್ಯಾನ್ಸಲ್ ಆಯ್ತು. ಆಮೇಲೆ ಎರಡು ಜೀರೋ ಜೀರೋ ಏನಾಯ್ತು ಕ್ಯಾನ್ಸಲ್ ಆಯ್ತು. ಆಮೇಲೆ ಏನಪ್ಪಾ ಅಂದ್ರೆ ಆ, ಏಳು ಒಂದ್ಲೆ ಒಂದೇ ನಿಮಿಷ, ಏಳು ಹತ್ಲೆ ಎಪ್ಪತ್ತು, ಹ್ಮ್ ಏಳು ಒಂದ್ಲೆ ಇಲ್ಲಿ ಏನೋ ಮಿಸ್ಟೇಕ್ ಆಗಿದೆ ಇದು ಎಲ್ಲಿ, ಹೌದಾ? ಏಳು ಮೂರ್ಲೆ ಇಪ್ಪತ್ತೊಂದು, ಇದು ಏಳು ಒಂದ್ಲೆ ಏಳು ಮೂರ್ಲೆ ಇಪ್ಪತ್ತೊಂದು. ಆಮೇಲೆ ಏನಪ್ಪಾ ಅಂದ್ರೆ ಮೂರ್ ಒಂದ್ಲೆ ಮೂರ್ ಒಂದ್ಲೆ, ಆಮೇಲೆ ಇಲ್ಲಿ ಮೂರ ಹನ್ನೆರಡು ಒಂದ್ಲೆ ಹನ್ನೆರಡು ಮೂರ್ಲೆ ಹೊಡೆದಿದ್ದಾರೆ ಇದನ್ನ, ಹನ್ನೆರಡು ಒಂದ್ಲೆ ಹನ್ನೆರಡು ಮೂರ್ಲೆ, ಜೀರೋ ಜೀರೋ ಅಂತ ಕ್ಯಾನ್ಸಲ್ ಆಗಿತ್ತು, ಇಲ್ಲಿ ಮೂರು ಉಳಿದಿದೆ. ಆ ಮೂರು ಏಳೆ ಇಪ್ಪತ್ತೊಂದು, ಓಕೆ, ಮೂರು ಒಂದ್ಲೆ ಮೂರು ಏಳೆ ಇಪ್ಪತ್ತೊಂದು, ಹೌದಾ? ಆಮೇಲೆ ಇದು ಏಳು ಏಳು ಕ್ಯಾನ್ಸಲ್ ಮಾಡಿದ್ದಾರೆ, ಏಳು ಏಳು ಕ್ಯಾನ್ಸಲ್ ಮಾಡಿದ್ದಾರೆ. ಹಂಗಾರೆ ಉಳಿದಿದ್ದೆಷ್ಟು? Twenty two into twenty one, twenty two into twenty one. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ನಾಲ್ಕುನೂರ ಅರವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್, ನಾಲ್ಕುನೂರ ಅರವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್. ಇನ್ನ ಏನಪ್ಪಾ ಅಂದ್ರೆ ಕ್ವಶನ್ ಮೇನ್ ನಂಬರ್ ಐದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ನಾಲ್ಕು ಅಂಕದ ನಾಲ್ಕು ಪ್ರಶ್ನೆಗಳು ಮತ್ತು ಐದು ಅಂಕದ ಒಂದು ಪ್ರಶ್ನೆ ಬರ್ತದ, ಹೌದಾ? ಇದಕ್ಕೆ ಅಥವಾ ಪ್ರಶ್ನೆಗಳು ಅಂತ ಬರ್ತಾವ, ಹೌದಾ? ಏನು ವಿಡಿಯೋ ಲೆಂತ್ ತುಂಬಾ ಲೆಂದಿ ಆಗೋದ್ರಿಂದ ಅಪ್ಲೋಡ್ ಸಮಸ್ಯೆ ಆಗ್ತದ. ಅದಕ್ಕೆ ಏನಪ್ಪಾ ಅಂದ್ರೆ ಮೂರಂಕದ ಪ್ರಶ್ನೆಗಳ ಒಂದು ಕ್ಲಿಪ್ ಇದು ಪಾರ್ಟ್ ಟು, ಹೌದಾ? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರೀಕ್ಷೆ ಮೂರರ ಗಣಿತ ಮಾದರಿ ಏನು ಗಣಿತ ವಾರ್ಷಿಕ ಪರೀಕ್ಷೆ ಗಣಿತ ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ವಿ. ಇನ್ನೊಂದು ಕ್ಲಿಪ್ ಅಲ್ಲಿ ಉಳಿದ ಪ್ರಶ್ನೆಗಳನ್ನು ನಾನು ಡಿಸ್ಕಸ್ ಮಾಡ್ತೀನಿ ಅಂತ ಹೇಳ್ತಾ, ಆದಷ್ಟು ಹತ್ತನೇ ತರಗತಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ, ಪರೀಕ್ಷೆ ಎರಡು ಪರೀಕ್ಷೆ ಮೂರು ಬರೆಯುತ್ತಿರುವಂತಹ ವಿದ್ಯಾರ್ಥಿಗಳಿಗೆ, ಅದರ ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ S S L C ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಇದೊಂದು ಏನಪ್ಪಾ ಅಂದ್ರೆ ರೆಫರೆನ್ಸ್ ಪೇಪರ್ ಆಗ್ತದೆ ಅಂತ ಹೇಳ್ತಾ, ಆದಷ್ಟು ನಿಮ್ಗೆ ಗೊತ್ತಿರುವಂತಹ ಗುಂಪುಗಳಿಗೆ, ನಿಮ್ಮ ಶಾಲೆಯ ಗುಂಪುಗಳಿಗೆ, ಹೌದಾ, ನಿಮ್ಮ ಸ್ನೇಹಿತರ ಗುಂಪುಗಳನ್ನು ಮಾಡ್ಕೊಂಡಿರ್ತೀರ ಅಂತ ಗುಂಪುಗಳಲ್ಲಿ ಹಂಚ್ಕೊಳ್ರಿ, ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿ ಹಂಚ್ಕೊಳ್ರಿ, ಹೌದಾ ಅಂತ ಹೇಳ್ತಾ, ನನಗೆ ಈ ರೀತಿ ಹೆಚ್ಚೆಚ್ಚು ಕ್ಲಾಸ್ಗಳನ್ನು ಮಾಡ್ಲಿಕ್ಕೆ ಪ್ರೋತ್ಸಾಹಿಸ್ರಿ, ಹೌದಾ? ವಿತೌಟ್ ಎಕ್ಸ್ಪೆಕ್ಟೇಷನ್ ನಾನು ನಿಮ್ಗೆ ಇವು ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀನಿ. ಆದಷ್ಟು ಒಂದ್ ಅಂಕ ನನ್ನಿಂದ ನೀವು ಪಡ್ಕೊಂಡ್ರು ಅದರ ಖುಷಿ ನನಗೆ ಸಿಕ್ಕಿರ್ತದ ಅಂತ ಹೇಳ್ತಾ, ಯಾಕಂದ್ರೆ ಈಗಾಗಲೇ ಒಂದು ನಾಲ್ಕೈದು ವರ್ಷ ಕರೋನಾದಿಂದ ಇಲ್ಲಿವರೆಗೂ, ಹೌದಾ, ಪ್ರತಿ ವರ್ಷ ಸಾವಿರಾರು ವಿದ್ಯಾರ್ಥಿಗಳು ಇದರ ಲಾಭವನ್ನು ಪಡ್ಕೊಳ್ತಾ ಇದ್ದಾರೆ, ಅವರೆಲ್ಲ ಹೆಚ್ಚು ಕಡಿಮೆ ಸಂಪರ್ಕದಲ್ಲಿದ್ದಾರೆ, ನೀವು ಪಡ್ಕೊಳ್ರಿ ಅಂತ ಹೇಳ್ತಾ thank you, thank you so much.